DBoss Darshan ಅವರಿಗೆ ಮತ್ತೊಮ್ಮೆ ಒಂದು ಆರೋಗ್ಯದ ಸಮಸ್ಯೆ, ಬೆನ್ನು ನೋವು ಕೂಡ ಜಾಸ್ತಿ ಆಗಿದೆ. ಜೈಲಿನ ಒಳಗಡೆ ಟ್ರೀಟ್ಮೆಂಟ್ ಅನ್ನ ತೆಗೆದುಕೊಳ್ಳೋದಕ್ಕೆ ಮುಂದಾಗಿದ್ದಾರೆ. DBoss Darshan ಅವರು ಲಾಸ್ಟ್ ಟೈಮ್ ಚಿಕಿತ್ಸೆನ ತಗೋಬೇಕು ಅಂದ್ರೆ ಜಾಮೀನ್ ತಗೊಂಡು ಹೊರಗಡೆ ಬಂದಿದ್ದು. ಬಟ್ ಹೊರಗಡೆ ಆರಾಮಾಗಿದ್ರು, ಯಾವುದೇ ರೀತಿ ಸರ್ಜರಿಯನ್ನು ಕೂಡ ಮಾಡಿಸ್ಕೊಳ್ಳಿ. ಈಗ ಒಳಗಡೆ ಹೋದ್ಮೇಲೆ ಮತ್ತೆ ಅಲ್ಲಿ ಅನ್ಕಂಫರ್ಟ್ ಫೀಲ್ ಆಗ್ತಿದೆ. ಕೆಳಗಡೆ ಮಲ್ಕೋಬೇಕು, ಕರೆಕ್ಟ್ ಆಗಿ ಕುತ್ಕೊಳ್ಳೋಕು ಕೂಡ ಆಗೋದಿಲ್ಲ, ಚೇರ್ ಏನು ಕೂಡ ಇರೋದಿಲ್ಲ. ಸೊ ಹಾಗಾಗಿ DBoss ಅವರಿಗೆ ಹಿಂಸೆ ಆಗ್ತದೆ. ಸೊ ಹಾಗಾಗಿ ಬೆನ್ನು ನೋವು ಕೂಡ ಜಾಸ್ತಿ ಆಗಿದೆ. ಅದೇ ಒಂದು ವಿಚಾರವಾಗಿ DBoss ಅವರು ಬೆನ್ನು ನೋವಿಂದ ಬಳಲುತ್ತಾ ಇದ್ದಾರೆ. ಅಲ್ಲೇ ಸ್ವಲ್ಪ ಚಿಕಿತ್ಸೆಯನ್ನು ಕೂಡ ಪಡೆದುಕೊಳ್ತಾ ಇದ್ದಾರೆ. ಇದು ಜಾಸ್ತಿ ಆದ್ರೂ ಆಗ್ಬೋದು, ಯಾಕೆಂದ್ರೆ ಅವ್ರಿಗೆ ಅಲ್ಲಿ ಕರೆಕ್ಟ್ ಆಗಿ ಮಲ್ಕೊಳ್ಳೋಕೆ ಫೆಸಿಲಿಟೀಸ್ ಇರೋದಿಲ್ಲ, ಕೆಳಗಡೆ ಮಲ್ಕೋಬೇಕು. ಅದು ಏನು ಕಂಪ್ಲೀಟ್ ಆಗಿ ಬೆನ್ನು ನೋವು ಬರುವಂತ ಸಾಧ್ಯತೆ ಜಾಸ್ತಿನೇ ಇರುತ್ತೆ. ವಿಜಯಲಕ್ಷ್ಮಿ ಅವರು ಕೂಡ ಭಾವುಕರಾಗಿದ್ದಾರೆ. DBoss Darshan ಅವರ ಈ ಒಂದು ಪರಿಸ್ಥಿತಿಯಲ್ಲಿ ಮತ್ತೊಮ್ಮೆ ನೋಡ್ಬೇಕಂತ ಅವ್ರಿಗೂ ಕೂಡ ಕರಳು ಕಿತ್ತು ಬಂದಂತ ಆಗುತ್ತೆ. ಬಟ್ DBoss ಅವರು ಅದಕ್ಕೆಲ್ಲ ತಲೆ ಕೆಡಿಸ್ಕೊತಿಲ್ಲ. ಅಭಿಮಾನಿಗಳಿಗೆ ಸಂದೇಶವನ್ನು ಕೂಡ ಕಳಿಸಿದ್ದಾರೆ. ಇದರಿಂದಾಗಿ ನಿಮಗೆ ತೊಂದರೆ ಆಗಬಾರ್ದು, ಮತ್ತೆ ನನ್ನ ಸಿನಿಮಾ ಮತ್ತೆ ನನ್ನ ನಿರ್ಮಾಪಕರು ನನ್ನ ನಂಬಿ ಕೋಟ್ಯಾಂತರ ಹಣವನ್ನ ಹಾಕಿದ್ರೆ ಅವ್ರಿಗೂ ಕೂಡ ತೊಂದರೆ ಆಗ್ಬಾರ್ದು. ಸಿನಿಮಾ ಎಂದಿನಂತೆ ಸಾಗಲಿ, ನಾನು ಇಲ್ಲಾಂದ್ರೂ ಪರವಾಗಿಲ್ಲ, ಸಿನಿಮಾ ಕೂಡ ಸಾಗಬೇಕು. ಸಿನಿಮಾದ ಬಹುತೇಕ ಕಂಪ್ಲೀಟ್ ಎಲ್ಲವೂ ಕೂಡ ಆಗಾಗಿದೆ. ಸಾಂಗ್ ರಿಲೀಸ್ ಆಗ್ಬೇಕಾಗಿತ್ತು, ಅವರು ತೀರ್ಮಾನ ಮಾಡ್ತಾರೆ. ಎಲ್ಲರೂ ಕೂಡ ಸಹಕರಿಸಿ, ಎಲ್ಲರೂ ಕೂಡ ಸಿನಿಮಾವನ್ನ ನೋಡಿ, ಹಾಡುಗಳನ್ನ ನೋಡಿ ಅಂತ ಕೂಡ DBoss Darshan ಅವರು ಸಂದೇಶವನ್ನು ಕೂಡ ಕಳಿಸಿದ್ದಾರೆ. ಇದನ್ನ ನೋಡಿದಂತಹ ಫ್ಯಾನ್ಸ್ ಗಳಿಗೆ ತುಂಬಾನೇ ಖುಷಿ ಆಯ್ತು. ಬಟ್ ವಿಜಯಲಕ್ಷ್ಮಿ ಅವರು ತುಂಬಾನೇ ಮನನೊಂದಿದ್ದಾರೆ, ಬಹಳಷ್ಟು ಕಣ್ಣೀರಾಗ್ತಾ ಇದ್ದಾರೆ. ಅಲ್ಲದೆ DBoss ಅವರಿಗೆ ತುಂಬಾನೇ ಬೆನ್ನು ನೋವು ಕೂಡ ಜಾಸ್ತಿ ಆಗಿದೆ.